ಕೊನೆಗೊಂಡಿತು ಕುಂದಾನಗರಿಯ ಸ್ಥಾಯಿ ಸಮಿತಿಯ ಚುನಾವಣೆ. ಮತ್ತೆ ಮರಾಠಿಗರದ್ದೇ ಎತ್ತಿದ ಕೈ, ಕನ್ನಡಿಗರಿಂದ ಒಬ್ಬರೇ ಆಯ್ಕೆ. ಮೈತ್ರಿ ಸರ್ಕಾರದ ಚೊಚ್ಚಲ ಬಜೆಟ್ ಮಂಡನೆ, ರೈತರಿಗೆ ಸಿಹಿ ಉಣಿಸಿದ ಮಣ್ಣಿನ ಮಗ. ಬೆಳಗಾವಿಯ ನಿರೀಕ್ಷೆಗಳೆಲ್ಲ ಮತ್ತೆ ನಿರಾಸೆ. ಆಮೆಗತೆಯಲ್ಲಿ ಆಧುನಿಕ ಬಸ್ ನಿಲ್ದಾಣದ ಕಾಮಗಾರಿ, ಸ್ಮಾರ್ಟ್ ಸಿಟಿ ಕನಸು ನನಸಾಗೋದು ಯಾವಾಗ? ಪ್ರಯಾಣಿಕರ ಗೋಳು ಕೇಳುವರಿಲ್ಲ. ಸೇವೆ ಮಾಡಲು ನೂರಾರು ದಾರಿ, ಅತ್ತ ಕಡೆಗೆ ಸ್ವಲ್ಪ ಮನಸ್ಸು ತೋರಿ, ರದ್ದಿಯಿಂದ ಬುದ್ಧಿ ಎಂದ ಸಮಾಜ ಸೇವಕ.
ಬೆಳಗಾವಿ ಮಹಾನಗರ ಪಾಲಿಕೆಯ 4 ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಚುನಾವಣೆ ಇಂದು ಜರುಗಿತು. ಮರಾಠಿ ಗುಂಪಿನಿಂದ 3 ಸದಸ್ಯರು ಸ್ಥಾಯಿ ಸಮಿತಿಯಲ್ಲಿ ಸ್ಥಾನ ಪಡೆದರೆ ಕನ್ನಡ ಗುಂಪಿನಿಂದ ಒಬ್ಬರು ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ.
58 ಸದಸ್ಯರನ್ನು ಹೊಂದಿದ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿನ 4 ಸ್ಥಾಯಿ ಸಮಿತಿಯ ಚುನಾವಣೆ ಇಂದು ನಡೆಯಿತು. ಜೂನ್ 25ರಂದು 20ನೇ ಅವಧಿಯ 4 ಸ್ಥಾಯಿ ಸಮಿತಿಯ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿತ್ತು. ಆದ್ದರಿಂದ ಇಂದು ಎಲ್ಲ ಸಮಿತಿಗಳಿಗೆ ಅಧ್ಯಕ್ಷರನ್ನು ನೇಮಿಸುವ ಬಗ್ಗೆ ಚುನಾವಣೆ ನಡೆಸಲಾಯಿತು. ಸ್ಟ್ಯಾಂಡಿಂಗ್ ತೆರಿಗೆ ಹಾಗೂ ಹಣಕಾಸು ಸಮಿತಿಗೆ ಪುಂಡ್ಲಿಕ್ ಪರೀಟ್, ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಮತ್ತು ಸಾರ್ವಜನಿಕ ನ್ಯಾಯ ಸಮಿತಿಗೆ ಸಂಧ್ಯಾ ಭಾತ್ಕಂಡೆ, ನಗರ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಗೆ ಮೋಹನ್ ಬಾಂದೂರ್ಗೆ ಹಾಗೂ ಲೆಕ್ಕಗಳ ಸ್ಥಾಯಿ ಸಮಿತಿಗೆ ವೈಶಾಲಿ ಹುಲ್ಜಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಪೌರ ಬಸಪ್ಪ ಚಿಕ್ಕಲ್ದಿನ್ನಿ ಅವರು ಎಲ್ಲ ನೂತನ ಅಧ್ಯಕ್ಷರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಳಗಾವಿ ನಗರ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ಇವತ್ತಿನ ದಿನ ನಮ್ಮ ಮಹಾನಗರ ಪಾಲಿಕೆಯಲ್ಲಿ 4 ಸ್ಥಾಯಿ ಸಮಿತಿಗಳ ಅಧ್ಯಕ್ಷರನ್ನು ಇವತ್ತಿನ ದಿನ ಆಯ್ಕೆ ಮಾಡಲಾಗಿದೆ. ಇನ್ನು ಮುಂದೆ ಅವರು ಎಲ್ಲ ತಮ್ಮ ತಮ್ಮ ಕೆಲಸಗಳು ಹೇಳ್ತಾರೆ. ಇನ್ನು ಯಾಕಂದ್ರೆ ಇನ್ನು ತಮ್ಮ ತಮ್ಮ ಯಾವ್ಯಾವ ಸಮಿತಿ ಅಧ್ಯಕ್ಷರವರೆಲ್ಲ ಕೂಡಿಕೊಂಡು 4 ಅಧ್ಯಕ್ಷರು ಸೇರಿಕೊಂಡು ಯಾವ್ಯಾವ್ದು ಇನ್ನು ಮುಂದೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ವಿಷಯಗಳು ತೊಗೊಂಡು ಅವ್ರದ್ದು ತಮ್ಮ ತಮ್ಮ ಮೀಟಿಂಗ್ ಮಾಡಿ ಕ್ಯಾಸ ಅವನ್ನೆಲ್ಲ ಪಾಸ್ ಮಾಡಿ ಇನ್ನು ಮುಂದೆ ಏನೇನು ಅಭಿವೃದ್ಧಿ ತೊಗೋಬೇಕು ಅನ್ನೋದು ಎಲ್ಲರೂ ಕೂಡಿ ಸಹಕಾರ, ಅವ್ರ ಸಹಕಾರದ ನಮಗೆ ಬರ್ತೈತಿ, ನಮ್ಮ ಸಹಕಾರ ಅವ್ರಿಗೆ ಇರ್ತೈತಿ. ಹಿಂಗಾಗಿ ನಾವು ಒಳ್ಳೆ ರೀತಿಯಿಂದ ನಾವು ಇರೋ ಮಟ್ಟ ನಡ್ಸ್ಕೊಂಡು ಹೋಗ್ತೀವಿ.
ಕನ್ನಡ ಬಗ್ಗೆ ನಾವು ಈಗ ಅಸಮಾಧಾನ ಅನ್ನೋದು ಇಲ್ಲ. ಯಾಕಂದ್ರೆ ಫಾಸ್ಟ್ ಸಲನೂ ನಾವು 2-3 ಸೀಟ್ ಗೆದ್ದೆವು. ಇದು ಸಲ ನಾವು MS ಅವ್ರನ್ನು ಅವ್ರವ್ರ ಗಲಾಟೆನ್ಯಾಗ ಅವ್ರನ್ನ ಒಬ್ರನ್ನ ತೊಗೊಂಡು ನಮ್ಮ ಕನ್ನಡ ಗ್ರೂಪ್ನ್ಯಾಗ ಒಬ್ರನ್ನ ನಾವು ಇದು ತೆರಿಗೆ ಹಣಕಾಸು ಚೇರ್ಮನ್ ಮಾಡೇವ್ರಿ.
ಅದೇ ರೀತಿ ನೂತನವಾಗಿ ಆಯ್ಕೆಗೊಂಡ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಮಾತನಾಡಿ, ಬೆಳಗಾವಿ ನಗರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿ ಪಾಲಿಕೆಗೆ ತೆರಿಗೆ ಸಂಗ್ರಹಿಸುವುದು ಸೇರಿದಂತೆ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದೆಂದರು. ಅದಲ್ಲದೆ ಬಾಕಿ ಉಳಿದಿರುವ ಕೆಲಸಗಳನ್ನು ಪೂರ್ಣಗೊಳಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಪಾಲಿಕೆಯ 4 ಸ್ಥಾಯಿ ಸಮಿತಿಗಳ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗಿದ್ದರೂ ಮರಾಠಿ ಗುಂಪಿನಲ್ಲಿ ಅಸಮಾಧಾನದ ವ್ಯಕ್ತವಾಗಿದೆ ಎಂಬುದನ್ನು ಹೇಳಲಾಗುತ್ತಿದೆ.
भातखंडे आरोग्य कमिटीची चेअरमन आहे. मी संपूर्ण बेळगाव शहराची स्वच्छता, रोगराई दूर करण्याच्या दृष्टीने प्रयत्न करीन. आमचे सगळे नगरसेवक तसेच महापौर, उपमहापौर यांच्या प्रयत्नानं, यांच्या विचारानं मी बेळगाव शहराची व्यवस्था करीन.
अर्थ खात्याचा चेअरमन आहे आणि ह्या बेळगावच्या जे टॅक्सेस जे वाट कमी करून लपवालपवी करत आहेत की ती ओपन करून सगळ्यांना मी ह्या कॉर्पोरेशन महानगरपालिकेला जेवढं होईल तेवढा फायदा करून देईन, ह्याच म्हणजे हे.
PWDची कामं जे झाले त्याचं इम्प्लिमेंट करू शकतो आणि पुढची बेळगावचा नवीन आराखडा तयार करण्यासाठी मी पुढचं प्रयत्न करून बेळगाव शहर डेव्हलप सुधारणाचं कुठलंही कार्य मी हाती घेऊन ते पूर्णत्वाला नेईन.
ಕುಮಾರಸ್ವಾಮಿ ಮಂಡಿಸಿದ ಬಜೆಟ್ನಲ್ಲಿ ಬೆಳಗಾವಿ ಜಿಲ್ಲೆಗೆ ಸಿಕ್ಕಿದ್ದು ಶೂನ್ಯ ಮಾತ್ರ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದ್ದ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಮರು ಘೋಷಣೆ ಮಾಡಿ ಗಡಿನಾಡ ಕನ್ನಡಿಗರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿದ್ದಾರೆ.
ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಇಂದು ಬಹು ನಿರೀಕ್ಷಿತ ಚೊಚ್ಚಲ ಬಜೆಟ್ ಮಂಡಿಸಿದರು. ಸಮ್ಮಿಶ್ರ ಸರ್ಕಾರದ ಬಜೆಟ್ ಮಂಡಿಸಿದ ಸಿಎಂ ಹಲವು ಜನಪ್ರಿಯ ಯೋಜನೆಗಳನ್ನು ಘೋಷಿಸಿದ್ದಾರೆ. 31-12-2018ರವರೆಗಿನ ಎಲ್ಲ ಸುಸ್ತಿ ಬೆಳೆ ಸಾಲ ಮನ್ನಾ ಸೇರಿದಂತೆ ವೃದ್ಧರ ಮಾಶಾಸನ 600 ರೂಪಾಯಿಯಿಂದ 1000 ರೂಪಾಯಿವರೆಗೆ ಹೆಚ್ಚಳ ಮಾಡುವುದಲ್ಲದೆ ಸಂಧ್ಯಾ ಸುರಕ್ಷಾ ಯೋಜನೆ ಮಾಶಾಸನ 600 ರೂಪಾಯಿನಿಂದ 1000 ರೂಪಾಯಿಗೆ ಹೆಚ್ಚಳ ಮಾಡಿದ್ದಾರೆ. ಇನ್ನು ಬಿಪಿಎಲ್ ಕುಟುಂಬದ ಗರ್ಭಿಣಿಯರಿಗೆ ಹೆರಿಗೆ ಪೂರ್ವ ಹಾಗೂ ಹೆರಿಗೆ ನಂತರದ 3 ತಿಂಗಳುಗಳ ಮಾಸಿಕ 1000 ರೂಪಾಯಿ ಆಧಾರ್ ಲಿಂಕ್ ಇರುವ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಮಾಡುವ ಬಗ್ಗೆ ಬಜೆಟ್ನಲ್ಲಿ ಘೋಷಿಸಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದ ಅನ್ನಭಾಗ್ಯ ಯೋಜನೆ ಮುಂದುವರಿಸುವ ಬಗ್ಗೆ ನಿರ್ಣಯ ಕೈಗೊಂಡಿದ್ದಾರೆ. ಅದೇ ರೀತಿ 3000 ಸ್ವಸಹಾಯ ಗುಂಪುಗಳಿಗೆ ಸಾಲ ಒದಗಿಸಲು 5 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಆದರೆ ಸಿಎಂ ಕುಮಾರಸ್ವಾಮಿ ಮಂಡಿಸಿರುವ ಬಜೆಟ್ನಲ್ಲಿ ಬೆಳಗಾವಿಯ ಸುವರ್ಣಸೌಧಕ್ಕೆ ಕಚೇರಿಗಳ ಸ್ಥಳಾಂತರ ಹಾಗೂ ಶಾಸಕರ ಭವನ ನಿರ್ಮಾಣ ಬಗ್ಗೆ ತೀರ್ಮಾನ ಆಗಬಹುದು ಎಂದು ಬೆಳಗಾವಿ ಜನ ನಂಬಿ ಕಾದು ಕುಳಿತಿದ್ದರು. ಆದರೆ ಕುಮಾರಸ್ವಾಮಿ ಅವರು ಜನರ ನಂಬಿಕೆ ಹುಸಿಗೊಳಿಸಿದ್ದಾರೆ. ಈ ಕುರಿತು ಬೆಳಗಾವಿ ಜಿಲ್ಲೆಯ ಜನರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ರೈತರ ಸಾಲ ಮನ್ನಾ ಅಂತ ಹೇಳಿ ಅವರೊಂದು ವಿಷಯನ ತಗೊಂಡು ಇವತ್ತಿನ ದಿವಸ ಬರೀ 2 ಲಕ್ಷದವರೆಗೆ ಸಾಲ ಮಾತ್ರ ಮನ್ನಾ ಮಾಡಿದ್ದಾರೆ. ಅದಕ್ಕೂ 2009 ಡಿಸೆಂಬರ್ 2017 31ಕ್ಕೆ ಇಟ್ಟಿದ್ದಾರೆ. ಆದರೆ ಅದಕ್ಕಿಂತ ಹಿಂದಿನ 2009ರ ಆಚೆಗೆ ಕಟಾಪ್ ಅದನ್ನ 9 ತೆಗೆದುಬಿಟ್ಟು ಅದರ ಹಿಂದಿನ ಕೂಡ ರೈತರು ಸಾಕಷ್ಟು ಜನ ಇದ್ದಾರೆ. ಆ ರೈತರು ಸಾಲನೂ ಕೂಡ ಸೇರಿಸ್ಕೊಂಡು ಅವ್ರದ್ದು ಕೂಡ ಸಾಲನ ಮನ್ನಾ ಮಾಡಬೇಕು. ಯಾಕೆ?
ನಮಸ್ಕಾರ, ನಾವು ಹೇಳಿ ಸರ್.
ಹಾಂ, ಶ್ರೀಮಾನ್ಯ ಮುಖ್ಯಮಂತ್ರಿಗಳಾದವರು ಕುಮಾರಸ್ವಾಮಿಯವರು ಮಂಡಿಸಿದಂಥ ಅರ್ಥಸಂಕಲ್ಪದಲ್ಲಿ ನಾರ್ತ್ ಕರ್ನಾಟಕನ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ. ಅದಕ್ಕೆ ನಾರ್ತ್ ಕರ್ನಾಟಕಕ್ಕೆ ಅದರ ಅಭಿವೃದ್ಧಿ ಸಲುವಾಗಿ ಸಾಕಷ್ಟು ಫಂಡು ಬಿಡುಗಡೆ ಮಾಡಬೇಕು ಅಂಥೇಳಿ ನನ್ನ ಅನಿಸಿಕೆ ಇದೆ. ಅದು ನನ್ನ.
ಬರೋಣ್ರಿ ಸರ್.
ಇವತ್ತಿನ ಬಜೆಟ್ ನೋಡಿ ಬಹಳ ನಮಗೆ ಮನಸ್ಸಿಗೆ ಅಸಮಾಧಾನ ಆಗಿದೆ. ಯಾಕೆ ಒಂದೇ ಸಾರಿ ಬಜೆಟ್ ಮಾಡಿದ್ದಾರೆ ಇದು? ಯಾಕಂದರೆ ಇದನ್ನು ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅನುಕೂಲ ಆಗೋದಿಲ್ಲ. ಯಾಕಂದರೆ ಇದು ಸೀಲಿಂಗ್ ಲಿಮಿಟ್ ಇಟ್ಟಿದ್ದಾರೆ. ಆ ಕಡೆ ಮಂಡ್ಯ ಮೈಸೂರು ಕಡೆ ಎಲ್ಲ ಅವರು ಸೀಲಿಂಗ್ ಲಿಮಿಟ್ ಕಡಿಮೆ ಇಟ್ಟಿದ್ದಾರೆ. ಅಲ್ಲಿ KRS dam ಇರೋದ್ರಿಂದ ಅವರೆಲ್ಲ ಅನುಕೂಲ ಆಗಿದೆ ರೈತರಿಗೆ. ಇಲ್ಲಿ ಉತ್ತರ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ ನೀರಾವರಿ ಇರೋದ್ರಿಂದ 20 ಎಕರೆ ಜಮೀನಿಗೆ ಇದ್ರೂ ಸಹಿತ ರೈತರಿಗೆ ಅನುಕೂಲ ಆಗೋದಿಲ್ಲ. ಇದನ್ನು ಬಿಟ್ಟು ಇವರು ಸರ್ಕಾರದವರು ಈ ಸಾಲ ಮನ್ನಾ ಬದಲು ಮಾಲೆ ರೈತರ ಸಲಕರಣೆಗಳು, ಬೀಜ ಗೊಬ್ಬರ, ರಸಗೊಬ್ಬರ ಇವನಂಥವನ್ನೆಲ್ಲಾನು ಸಬ್ಸಿಡಿ ಕೊಡಬೇಕು. ಹಾಗೂ ಮತ್ತು ಇವೆಲ್ಲ ಫ್ರೀ ಭಾಗ್ಯಗಳನ್ನೆಲ್ಲ ನಿಲ್ಲಿಸಬೇಕು. ಅದರಿಂದ.
ಏನು ಬೆಳಗಾವಿಯ ಗಡಿಭಾಗ ಆಗಿರುವಂತ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರ ತನ್ನ ಬಜೆಟ್ ಅನ್ನ ಮಂಡನೆ ಮಾಡಿದೆ. ಈ ಬಜೆಟ್ ಒಳಗಡೆ ಏನು ಬೆಳಗಾವಿಯ ಜನತೆ ಬಹು ನಿರೀಕ್ಷಿತವಾದಂತಹ ಒಂದು ಒಳ್ಳೆಯ ಕಾರ್ಯಗಳನ್ನ, ಕೆಲಸಗಳನ್ನ ಒಂದು ನಿರೀಕ್ಷೆ ಮಾಡಿತ್ತು. ಆ ನಿರೀಕ್ಷೆಗಳು ಸಂಪೂರ್ಣವಾಗಿ ಹುಸಿಯಾಗಿದೆ.
ಬೆಳಗಾವಿ ನಿವಾಸಿಗಳ ಕನಸಿನ ಯೋಜನೆಯಾಗಿದ್ದ ಆಧುನಿಕ ಬಸ್ ನಿಲ್ದಾಣ ನಿರ್ಮಾಣದ ಯೋಜನೆಯು ಈಗ ನನಸಿನ ಪಥದಲ್ಲಿದೆ. ಉಷಪ್ಪ, ಕೊನೆಗೂ ಹೊಸ ನಿಲ್ದಾಣ ನಿರ್ಮಾಣವಾಗುತ್ತದೆ ಎಂದು ಉಸಿರು ಬಿಡುವಷ್ಟರಲ್ಲಿ ಇದೀಗ ಪ್ರಯಾಣಿಕರಿಗೆ ಸಾಲು ಸಾಲಾಗಿ ಸಮಸ್ಯೆಗಳು ಬೆನ್ನು ಬಿದ್ದಿವೆ. ಅದೇನಪ್ಪಾ ಅಂತ ಸಮಸ್ಯೆ ಅಂತೀರಾ? ಇಲ್ಲಿದೆ ನೋಡಿ ಸ್ಟೋರಿ.
ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಡಿಯಲ್ಲಿ ಬೆಳಗಾವಿ ನಗರವನ್ನು ಆಯ್ಕೆ ಮಾಡಲಾಗಿದೆ. ಸಿಟಿಯು ಸ್ಮಾರ್ಟ್ ಆಗಬೇಕಾದರೆ ಸ್ಮಾರ್ಟೆಸ್ಟ್ ಬಸ್ ನಿಲ್ದಾಣವು ಅವಶ್ಯಕ. ಅದಕ್ಕೆಂದೇ 2016ರ ಚಳಿಗಾಲ ಅಧಿವೇಶನದ ಕೊನೆಯಲ್ಲಿ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಧುನಿಕ ಬಸ್ ನಿಲ್ದಾಣದ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಅದು ನಿರ್ಮಾಣ ಆಗುವವರೆಗೂ ನಿಲ್ದಾಣವನ್ನು ತಾತ್ಕಾಲಿಕವಾಗಿ ಹೊಸ ಸಿಟಿ ಬಸ್ ನಿಲ್ದಾಣಕ್ಕೆ ಸ್ಥಳಾಂತರಿಸುವುದರ ಮೂಲಕ ಸಾರಿಗೆ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಆದರೆ ಇಲ್ಲಿ ಪ್ರಯಾಣಿಕರ ಗೋಳು ಕೇಳುವವರು ಯಾರು ಅನ್ನುವಂತಹ ಪರಿಸ್ಥಿತಿಯು ನಿರ್ಮಾಣವಾಗಿದೆ. ಪ್ರಯಾಣಿಕರ ಗೋಳು ಕೇಳುವವರು ಯಾರು ಅನ್ನುವಂಥ ಪರಿಸ್ಥಿತಿಯು ನಿರ್ಮಾಣವಾಗಿದೆ. ಪ್ರತಿದಿನ ನೌಕರರು, ವಿದ್ಯಾರ್ಥಿಗಳು, ಪ್ರಯಾಣಿಕರು, ವ್ಯಾಪಾರಿಗಳು ಹೀಗೆ ಹಲವಾರು ಜನರು ಬಂದು ಸೇರುವುದರಿಂದ ಜನಜಂಗುಳಿ ಸಾಮಾನ್ಯವಾಗಿಯೇ ಹೆಚ್ಚುತ್ತದೆ. ಆದರೆ ಈಗಿರುವ ಬಸ್ ನಿಲ್ದಾಣದ ಸ್ಥಳವು ಚಿಕ್ಕದಾಗಿರುವುದರಿಂದ, ಬಸ್ಗಳ ಸಂಖ್ಯೆ ಹೆಚ್ಚಿರುವುದರಿಂದ ಸಮರ್ಪಕವಾದ ನಿಲುಗಡೆಯನ್ನು ಕಲ್ಪಿಸಲು ಸಾಧ್ಯವಾಗುತ್ತಿಲ್ಲ.
ಈಗ ಹೊಸ ಬಸ್ ಸ್ಟ್ಯಾಂಡ್ ಐತಿ, ಇಲ್ಲಿ ಮಳೆ ಭಾಳ ಐತ್ರಿ. ಮತ್ತು ಈಗ ಏನು ಎಲ್ಲ ದೌಡ ಮಾಡಿಕೊಡ್ತಿರೋ ಇಲ್ಲೋ? ಹಾಂ ಹಾಂ ತೊಂದ್ರೆ ಇಲ್ಲಿ ಭಾಳ ಗಲೀಜು ರಾಡಿ ಪಾಡಿ ಭಾಳ ನಡ್ದೈತಿ. ಅದಕ್ಕೆ ನಮಗೇನು ಕುಂಡಾಕ ಬಂಡಾಕ ಆಸರಿಲ್ಲ, ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು.
ಯಾವ ಬಸ್ ಎಲ್ಲಿ ನಿಲ್ಲುತ್ತದೆ ಎಂದು ತಿಳಿದುಕೊಳ್ಳುವುದೇ ಒಂದು ದೊಡ್ಡ ಗೊಂದಲವಾಗಿದೆ. ಮತ್ತು ಬಸ್ ನಿಲ್ದಾಣದಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದು, ಮಳೆಯಾದಾಗ ಅವುಗಳಲ್ಲಿ ನೀರು ನಿಂತು ನಡೆದಾಡಲು, ಕುಳಿತುಕೊಳ್ಳಲು ಆಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಬೀದಿ ನಾಯಿಗಳ ಹಾವಳಿಯೂ ಕಡಿಮೆ ಇಲ್ಲ.
काय पाऊस पडायला लागलाय, काय थांबायला जागा नाही, काय नाही, काय तर काय सोय नाही कसली. मग काय करायचं पावसात उभारून?
ಆಧುನಿಕ ಬಸ್ ನಿಲ್ದಾಣ ನಿರ್ಮಾಣದ ಯೋಜನೆಯು 32.49 ಕೋಟಿ ರೂಪಾಯಿಯಾಗಿದ್ದು, 3.8 ಎಕರೆ ವಿಸ್ತಾರದಲ್ಲಿ ನಿರ್ಮಿಸಲಾಗುತ್ತಿದೆ. ತಿಳಿದು ಬಂದ ಮೂಲಗಳ ಪ್ರಕಾರ ಒಂದೇ ಬಾರಿಗೆ 41 ಬಸ್ಗಳ ನಿಲುಗಡೆ ವ್ಯವಸ್ಥೆ, ಪಾರ್ಕಿಂಗ್ ನಿಯಂತ್ರಣ ಕೊಠಡಿ, ಪ್ರಯಾಣಿಕರ ಮಾಹಿತಿ ಕೌಂಟರ್, ಆಟೋ ರಿಕ್ಷಾ ಮತ್ತು ಟ್ಯಾಕ್ಸಿ ಪಾರ್ಕಿಂಗ್ ಲೈನ್ಗಳು, ಕುಡಿಯುವ ನೀರಿನ ಸೌಲಭ್ಯ, ಯಾತ್ರಾ ನಿವಾಸಿ ವಸತಿ ಸೌಕರ್ಯ, ರೆಸ್ಟೋರೆಂಟ್, ಸಿಬ್ಬಂದಿಯ ವಿಶ್ರಾಂತಿ ಕೋಣೆ, ಪ್ರಥಮ ಚಿಕಿತ್ಸಾ ಕೋಣೆ ಹೀಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ ಎಂದು ತಿಳಿದುಬಂದಿದೆ.
ಸೇವೆ ಮಾಡಲು ದೊಡ್ಡ ದೊಡ್ಡ ಯೋಜನೆಗಳು ಬೇಕೆಂದಿಲ್ಲ. ಮನೆ ಮತ್ತು ಕಚೇರಿಗಳಿಂದ ಸಂಗ್ರಹಿಸಿದ್ದ ರದ್ದಿಯು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿಕೆಗೆ ದಾರಿದೀಪವಾಗಿದೆ ಎಂಬುದು ನಂಬಲು ಕಷ್ಟವಾದರೂ ಅದೊಂದು ಸತ್ಯವಾಗಿದೆ.
ಸರ್ಕಾರೇತರ ಸಂಘ ಸಂಸ್ಥೆಗಳು ಸಮಾಜ ಸೇವೆಯಲ್ಲಿ ತೊಡಗಬೇಕೆಂದರೆ ಸರ್ಕಾರದ ಯೋಜನೆಗಳತ್ತ ಮುಖ ಮಾಡಿ ನಿಲ್ಲುತ್ತಿದೆ. ಆದರೆ ಬೆಳಗಾವಿ ನಗರದ ಶಾಂತಾಯಿ ವಿದ್ಯಾ ಆಧಾರ್ ಸಂಸ್ಥೆಯ ಅಧ್ಯಕ್ಷ ವಿಜಯ್ ಮೋರೆಯವರ ನೇತೃತ್ವದಲ್ಲಿ ಸಂಘ ಸಂಸ್ಥೆಗಳಿಂದ ಮತ್ತು ಮನೆಗಳಿಂದ ರದ್ದಿಗಳನ್ನು ಶೇಖರಿಸಿ ಮಾರಿ ಅದರಿಂದ ಬರುವ ಹಣವನ್ನು ಬಡ ಮತ್ತು ಅನಾಥ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡುತ್ತಿದ್ದಾರೆ. ಪ್ರತಿ ವರ್ಷ ಕಸವಾಗಬೇಕಿದ್ದ ರದ್ದಿಯನ್ನು ಸಂಗ್ರಹಿಸಿ 19.80 ಲಕ್ಷ ರೂಪಾಯಿ ಸಂಗ್ರಹಿಸಿ ಕೆಜಿಯಿಂದ ಪಿಜಿವರೆಗೂ ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಹಾಯ ಮಾಡುತ್ತಿದ್ದಾರೆ. ಸಹಾಯ ಮಾಡಬೇಕೆನ್ನುವ ಮನಸ್ಸಿದ್ದರೆ ಯಾವುದೇ ರೂಪದಲ್ಲಾದರೂ ಅದನ್ನು ಸಾಧ್ಯವಾಗಿಸಬಹುದು ಎನ್ನುವುದಕ್ಕೆ ರದ್ದಿಯಿಂದ ಬುದ್ಧಿ ಕಡೆಗೆ ಎನ್ನುವ ಕಲ್ಪನೆಯೇ ಸಾಕ್ಷಿ ಎನ್ನುತ್ತಾರೆ ವಿಜಯ್ ಮೋರೆ.
ಸಿಎಂ ಕುಮಾರಸ್ವಾಮಿ ಅವರು ಬಜೆಟ್ ಮಂಡನೆ ಮಾಡಿದ್ದಾರೆ. ಆದರೆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಮಾಧಾನಕರವಾಗುವ ಯಾವುದೇ ಯೋಜನೆಯು ತಂದಿಲ್ಲ. ಅದಕ್ಕಾಗಿ ಶಿಕ್ಷಣದ ಬಗ್ಗೆ ಗಮನ ಹರಿಸಬೇಕೆಂದು ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಇಂದು ಬಜೆಟ್ ಮಂಡನೆಯಾಗಿದ್ದರೂ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯಾವುದೇ ಅಭಿವೃದ್ಧಿಪರ ಯೋಜನೆಗಳನ್ನು ಜಾರಿಗೆ ತಂದಿಲ್ಲ. ಸರ್ಕಾರವು ಶೈಕ್ಷಣಿಕ ಕ್ಷೇತ್ರವನ್ನು ಅಲ್ಲಗಳೆಯುವ ಕೆಲಸವಾಗಬಾರದು. ಆದ್ದರಿಂದ ಈ ಕ್ಷೇತ್ರಕ್ಕೂ ಅಭಿವೃದ್ಧಿ ಸೌಲಭ್ಯಗಳನ್ನು ಘೋಷಿಸಲಿ ಎಂದು ಅ.ಕಿ.ಬಾ.ವಿ ಪರಿಷತ್ತಿನ ರಾಜ್ಯ ಕಾರ್ಯದರ್ಶಿ ಹರ್ಷನಾರಾಯಣ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರೋಹಿತ್ ಉಮ್ಮನ್ಬದಿಮಠ್, ಸಚಿನ್ ಹಿರೇಮಠ್, ಭೀಮಸೇನ್ ಪಪ್ಪು, ಶ್ರೀನಾಥ್ ಬಸಾಪುರಿ, ಮುನೀಶ್ ಉಪಸ್ಥಿತರಿದ್ದರು.
ಸ್ವಚ್ಛ ಭಾರತ ಅಭಿಯಾನ ಹಾಗೂ ಸ್ಮಾರ್ಟ್ ಸಿಟಿಗಳಂತಹ ಯೋಜನೆಗಳು ಜಾರಿಯಲ್ಲಿದ್ದರೂ ಬೆಳಗಾವಿ ನಗರದಲ್ಲಿ ಶೌಚಾಲಯಗಳ ಚರಂಡಿಯ ಅವ್ಯವಸ್ಥೆಯಿಂದ ಜನರ ಸಮಸ್ಯೆಗಳು ನಿವಾರಣೆಯಾಗುತ್ತಿಲ್ಲ. ತಿಂಗಳುಗಳು ಕಳೆದರೂ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿಲ್ಲ.
ನಗರ ಕೇಂದ್ರಬಿಂದುವಾಗಿದ್ದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಿಲ್ಲಾ ಗ್ರಂಥಾಲಯದ ಪಕ್ಕದಲ್ಲಿ ನಿರ್ಮಿಸಿದ ಸಾರ್ವಜನಿಕ ಶೌಚಾಲಯದ ಚರಂಡಿಯು ರಸ್ತೆಯ ಮಧ್ಯದಲ್ಲಿಯೇ ಒಡೆದು ಶೌಚಾಲಯದ ನೀರು ಹೊರ ಹೋಗುತ್ತದೆ. ಇದರಿಂದ ಸುತ್ತಲಿನ ಪ್ರದೇಶದಲ್ಲಿ ದುರ್ವಾಸನೆ ಎದ್ದು ಸುತ್ತಲಿನ ಜನರಿಗೆ ಉಸಿರುಗಟ್ಟುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಿದ್ದರೂ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕ್ಯಾರೇ ಎನ್ನುತ್ತಿಲ್ಲ. ಪ್ರಮುಖ ಸ್ಥಳಗಳಲ್ಲಿಯೇ ಇಂತಹ ಸಮಸ್ಯೆಗಳು ಉಂಟಾದರೆ ಮುಂದೆ ಗತಿ ಏನು ಎಂಬುದು ಜನರನ್ನು ಕಾಡುವ ಪ್ರಶ್ನೆಯಾಗಿಬಿಟ್ಟಿದೆ.